ಬೆಂಗಳೂರಿನ ನವರತ್ನ ಜ್ಯುವೆಲರಿ ಮಾಲೀಕರಿಗೆ ಶ್ವೇತಾ ಗೌಡಾಳ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೂಡ ಚಿನ್ನಾಭರಣ ಪತ್ತೆಯಾಗಿಲ್ಲ. ಬಾಗಲಕುಂಟೆಯಿಂದ ಜೋಧಾಪುರದವರೆಗೂ ಹುಡುಕಿದ್ರೂ ಚಿನ್ನಾಭರಣ ಮಾತ್ರ ಇನ್ನೂ ಸಿಗ್ತಿಲ್ಲ. ನವರತ್ನ ಜ್ಯುವೆಲರಿ ಮಾಲೀಕರಿಂದ ಶ್ವೇತಾ ಗೌಡ 2 ಕೆಜಿ 945 ಗ್ರಾಂ ಚಿನ್ನಾಭರಣ ಪಡೆದಿದ್ಲು. ಆ ಚಿನ್ನಾಭರಣವನ್ನ ಬಗಲುಕುಂಟೆಯ ರಾಮದೇವ್ ಜ್ಯುವೆಲರಿ ಮಾಲೀಕ ಚೆನ್ನಾರಾಮ್ಗೆ ನೀಡಿರುವ ಬಗ್ಗೆ ಮಾಹಿತಿ ಇತ್ತು. ಚೆನ್ನಾರಾಮ್ನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ಮಾಡಿದ್ರು. ಖಚಿತ ಮಾಹಿತಿ ಆಧರಿಸಿ ಚಿನ್ನಾಭರಣವನ್ನ ವಶಪಡಿಸಿಕೊಳ್ಳೋದಕ್ಕೆ ರಾಜಸ್ಥಾನಕ್ಕೆ ಕೂಡ ಪೊಲೀಸರು ತೆರಳಿದ್ರು. ಆದ್ರೂ ಕೂಡ ಚಿನ್ನಾಭರಣ ಮಾತ್ರ ಪತ್ತೆಯಾಗಿಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಕಾಫಿ ಬೆಳೆಗಾರರಿಗೆ ಪಂಪ್ಸೆಟ್ಟಿನ ವಿದ್ಯುತ್ ಬಿಲ್ ಉಚಿತ ಎಂದು ಘೋಷಿಸಿತು. ಆದರೆ ಇದೀಗ ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಬೆಳೆಗಾರರಿಗೆ ವಿದ್ಯುತ್ ಬಿಲ್ ಪಾವತಿಸುವಂತೆ ಒತ್ತಾಯಿಸ್ತಾ ಇದ್ರಂತೆ. ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಕಲ್ಮಕ್ಕಿ ಸುದ್ದಿಗೋಷ್ಠಿ ನಡೆಸಿದ್ರು. ಈ ಹಿಂದೆ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿದ್ದಾಗ ಕಾಫಿ ಬೆಳೆಗಾರರಿಗೆ 10 HP ವರೆಗಿನ ಪಂಪ್ಸೆಟ್ ಬಳಕೆಯ ವಿದ್ಯುತ್ ಬಿಲ್ ಸಂಪೂರ್ಣ ಉಚಿತ ಅಂತ ಘೋಷಿಸಿದ್ರು. ಆದ್ರೆ ಇದೀಗ ಮೆಸ್ಕಾಂನ ಅಧಿಕಾರಿಗಳು 5 ಮತ್ತು 10 HP ವರೆಗಿನ ಪಂಪ್ಸೆಟ್ ಹಾಗೂ ಸಣ್ಣ ಬೆಳೆಗಾರರ ಪಂಪ್ಸೆಟ್ ವಿದ್ಯುತ್ ಬಿಲ್ಗಳನ್ನ ಲಕ್ಷಾಂತರ ರೂಪಾಯಿ ಬಾಕಿ ತೋರಿಸಿ ಹಣ ಕಟ್ಟೋದಕ್ಕೆ ಒತ್ತಡ ಹಾಕ್ತಾ ಇದ್ದಾರೆ ಎಂದು ಕಿಡಿಕಾರಿದ್ದಾರೆ. ಯಾದಗಿರಿಯ ವಡಗೇರ ಪಟ್ಟಣದಲ್ಲಿ ಕುಡಿಯುವ ನೀರು ಸರಬರಾಜು ಪೈಪ್ ಒಡೆದು ಕಲುಷಿತ ನೀರು ಮಿಶ್ರಣವಾಗ್ತಾ ಇದೆ. ಆದರೆ ಅಧಿಕಾರಿಗಳು ಮಾತ್ರ ಪೈಪ್ ದುರಸ್ತಿ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ರೈತ ಶರಣಗೌಡ ಜಮೀನು ಪಕ್ಕದಲ್ಲಿ ಪೈಪ್ ಒಡೆದಿದ್ದು ಕಲುಷಿತ ನೀರು ಮಿಶ್ರಣವಾಗಿ ಜನರ ಮನೆಗಳಿಗೆ ಕಲುಷಿತ ನೀರು ಸಪ್ಲೈ ಆಗ್ತಿದೆ. ಜನರು ಕಲುಷಿತ ನೀರು ಬಳಸಿ ಹಲವು ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಗ್ರಾಮಸ್ಥರು ಸಾಕಷ್ಟು ಬಾರಿ ಪಿಡಿಒ, ತಾಲೂಕು ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ರಿಪೇರಿ ಮಾಡುವ ಕೆಲಸ ಆಗ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಬೇಸತ್ತು ಹೋಗಿದ್ದು, ಕುಡಿಯುವ ನೀರಿನ ಪೈಪ್ ದುರಸ್ತಿ ಮಾಡದಿದ್ರೆ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಉಗ್ರ ಹೋರಾಟ ಮಾಡ್ತೀವಿ ಅಂತ ರೈತ ಮುಖಂಡ ಶರಣ ಎಚ್ಚರಿಕೆ ನೀಡಿದ್ರು. ಮಹಾಕುಂಭಮೇಳ ಆಚರಣೆ ಕುರಿತಾಗಿ ಮಲ್ಲಿಕಾರ್ಜುನ ಖರ್ಗೆ ಬಾಲಿಶ ಹೇಳಿಕೆ ನೀಡಿದ್ದಾರೆ ಅಂತ ಉಡುಪಿಯ ಪೇಜಾವರ ಶ್ರೀಗಳು ಕಿಡಿಕಾರಿದ್ದಾರೆ. ಖರ್ಗೆ ಅವರ ಹೇಳಿಕೆ ಅವರ ಆಶ್ರಯ ತೆರೆದಿಟ್ಟಿದೆ. ಬಹುಮತದ ಎಲ್ಲರ ಭಾವನೆಯನ್ನ ನಾವು ಗೌರವಿಸಬೇಕು, ಯಾರನ್ನು ನೋಯಿಸಬಾರದು. ಇಂಥ ಹೇಳಿಕೆ ನಿಮ್ಮ ಘನತೆಗೆ ತಕ್ಕದಾದದ್ದಲ್ಲ. ಹಾಗಾದ್ರೆ ಕುಂಭಮೇಳದಲ್ಲಿ ಮಿಂದೇಳುವ ಮಂದಿ ಮೂರ್ಖರ? ಕುಂಭಮೇಳಕ್ಕೆ ಬಂದ ಎಲ್ಲರನ್ನ ಖರ್ಗೆ ಅವರು ಮೂರ್ಖರೆಂದು ಹೇಳಿದ ಹಾಗೆ ಆಯಿತು. ದೇಶ ವಿದೇಶದಿಂದ ಜನ ಬರ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳು ಎಲ್ಲರೂ ಮತಬೇಟೆಯನ್ನ ಮರೆತು ಯಶಸ್ಸಿಗೆ ಕೈ ಜೋಡಿಸಬೇಕು ಹೊರತು ರಾಜಕೀಯ ಬೆರೆಸಬಾರದು ಅಂತ ಹೇಳಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.